Hi friends, welcome to Deepa kitchen. ಇವತ್ತಿನ ದಿನ ರೀ ನಾನು ಸಿಂಪಲ್ ಆಗಿ ಅಷ್ಟೇ ಬಹಳ ರುಚಿಯಾಗಿರುವಂಥ ವೆಜ್ ಥಾಲಿ ರೆಸಿಪಿ ತೋರ್ಸಾತೀನಿ ರೀ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಥಾಲಿ ಅಂತಲೇ ಹೇಳ್ಬೋದ್ರಿ. ನಿಮಗೇನಾದರೂ ನನ್ನ ರೆಸಿಪಿ ಇಷ್ಟ ಆಗತ್ತಿತ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಈ ಥಾಲಿ ರೆಸಿಪಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ಮೊದಲ ಮೆಂತ್ಯ ಪಲ್ಯ ನಾ ಸಣ್ಣಗೆ ಕಟ್ ಮಾಡಿ ನೀರು ಹಾಕಿ ತೊಳೆದು ಇಟ್ಕೊಂಡಿನಿ ರೀ. ಹಾಗೆ ಒಂದು ಬಟ್ಟಲ್ದಾಗ ಒಂದು ಕಪ್ ಆಗೋಷ್ಟು ತೊಗರಿ ಬ್ಯಾಳಿ ಕೂಡ ನೆನ್ಸಿಟ್ಕೊಳ್ಳೋಮಂತ್ರಿ ಇದಕ್ಕೆ. ಈಗ ಇಲ್ಲಿ ಹೀರಿಕಾಯಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಅದ್ರ ಜೊತೆ ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಕರಿಬೇವಿನ ಎಲೆ, ಸ್ವಲ್ಪ ಶೇಂಗಾ ಐತಲ್ಲ ಮಿಕ್ಸರ್ ಹಚ್ಕೊಂಡು ತೊಗೊಂಡಿನ್ರಿ. ಹಾಗೆ ಅದ್ರ ಜೊತೆ ಜೀರಿಗೆ ಕೂಡ ತೊಗೊಂಡಿನ್ರಿ. ಇಲ್ಲೊಂದು ಗ್ಯಾಸ್ ಗ್ಯಾಸ್ ಮೇಲೆ ಬೊಗೋಣಿ ಇಟ್ಕೋಬೇಕ್ರಿ, ಬೊಗೋಣಿ ಅಥವಾ ಕಡಾಯಿ. ಅದು ಹೀರಿಕಾಯಿ ಕಟ್ ಮಾಡಿ ಏನ್ ಇಟ್ಕೊಂಡವಲ್ರಿ ಅದು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಆಗೋಣ ಟಮಾಟಿ ಆಮೇಲೆ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಇದು ಫ್ರೈ ಆಗೋಣ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಉಪ್ಪು ಹಾಕೋದ್ರಿಂದ ವೆಜಿಟೇಬಲ್ ಏನದಲ್ರಿ ಜಲ್ದಿ ಸಾಫ್ಟ್ ಆಗ್ತಾವ್ರಿ. ಈಗ ನಾವು ಸ್ವಲ್ಪ ಕೆಂಪು ಖಾರದ ಪುಡಿ, ಆಮೇಲೆ ಜೀರಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಏನ ಶೇಂಗಾ ಜಜ್ಜಿಟ್ಕೊಂಡಲ್ರಿ ಅದು ಕೂಡ ಹಾಕೊಳತ್ತೀನಿ ನೋಡ್ರಿ. ಹಾಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊರಿ. ಈ ತರ ಉಪ್ಪ ಖಾರ ವೆಜಿಟೇಬಲ್ ಹಿಡಿಬೇಕ್ರಿ. ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ಈಗ ನೋಡ್ರಿ ಸರಿಯಾಗಿ ಹಿಡ್ದವ್ರಿ. ನಾವು ಒಂದ್ ಅರ್ಧ ಲೀಟರ್ ಆಗೋಷ್ಟು ನೀರ್ ಹಾಕೋಬೇಕ್ರಿ. ನಮ್ಗೆ ಸಾರು ಎಷ್ಟ್ ಬೇಕಲ್ರಿ ಅಷ್ಟು ನೀರ್ ಹಾಕೊಂಡು ಒಂದೆರಡು ಕುದಿ ಬರುತನ ಕುದಿಸ್ಕೋಬೇಕ್ರಿ. ಇದು ಕುದಿಯೋ ಅಷ್ಟೊತ್ತಲ್ಲಿ ಇನ್ನೊಂದ್ ಪಲ್ಯ ಕೂಡ ರೆಡಿ ಮಾಡ್ಕೊಳಮಂತ್ರಿ. ಇಲ್ಲಿ ಇನ್ನೊಂದ್ ಕಡಾಯಿ ಇಟ್ಕೊಂಡೇನ್ರಿ. ಸ್ವಲ್ಪ ಕಡಾಯಿದಾಗ ಎಣ್ಣೆ ಹಾಕೋಬೇಕ್ರಿ. ಆಮೇಲೆ ಎಣ್ಣೆ ಕಾಯನ್ನ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕೊಂದಿನಿ ನೋಡ್ರಿ. ಈ ಬೆಳ್ಳುಳ್ಳಿ ಕೆಂಪಾಗನ ಈ ಮೆಂತ್ಯ ಪಲ್ಯನ ಕಟ್ ಮಾಡಿ ಇಟ್ಕೊಂಡಿದೇವಲ್ರಿ ಅದು ಕೂಡ ಎಣ್ಣೆ ಒಳಗ್ ಹಾಕ್ಬೇಕು ನೋಡ್ರಿ. ಎಣ್ಣೆ ಒಳಗ್ ಹಾಕಿ ಒಂದ್ ಎರಡ್ ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ ಈ ತರ. ಇದು ಸರಿಯಾಗಿ ಎಣ್ಣೆ ಒಳಗ್ ಕುದಿಯನ ಬ್ಯಾಳಿ ಹಾಕೊಳಮಂತ್ರಿ. ನೆನ್ಸಿಟ್ಟು ಬ್ಯಾಳಿ ಹಾಕೊಂಡಿನ್ರಿ. ಒಂದ್ ಟೀ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಯಾವ ತರ ಈಗ ಕುದ್ದೈತ್ರಿ. ಒಂದ್ ಎರಡ್ ನಿಮಿಷ ಆಗನ ಈ ಟಮಾಟೆ ಏನೈತಲ್ರಿ ಕೈಲಿ ಈ ತರ ಕಿವುಚ್ ಹಾಕೋಬೇಕು ನೋಡ್ರಿ. ಸೂಪರ್ ಟೇಸ್ಟ್ ಕೊಡ್ತೈತ್ರಿ. ಇನ್ನೊಂದ್ ಎರಡ್ ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಮಿಕ್ಸ್ ಆಗನ ಒಂದ್ ಎರಡ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುಸ್ ಕುದಿಯಾಕ್ ಬಿಡ್ಬೇಕು ನೋಡ್ರಿ. ನೋಡ್ರಿ ಯಾವ ತರ ಎಣ್ಣೆ ಬಿಟ್ಕೊಂಡೈತ್ರಿ ನೋಡ್ರಿ. ಸೂಪರ್ ಆಗಿ ರೆಡಿ ಐತ್ ನೋಡ್ರಿ. ಈ ತರಾನು ಮೆಂತ್ಯ ಪಲ್ಯ ಮಸ್ತಾಗಿ ಹತ್ತತ್ ನೋಡ್ರಿ. ಈಗ ಇದು ರೆಡಿ ಆಗೈತ್ರಿ. ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ಗ್ಯಾಸ್ ಆಫ್ ಮಾಡ್ಕೊಳಮಂತ್ರಿ. ಆ ಕಡೆ ಇದು ಪಲ್ಯ ಕೂಡ ರೆಡಿ ಆಗೈತ್ ನೋಡ್ರಿ. ಇದು ಅನ್ನಕ್ಕ ಸೂಪರ್ ಆಗಿ ಬರ್ತೈತ್ ನೋಡ್ರಿ. ಇದನ್ನ ಈ ತರ ಸಾರ್ ಮಾಡಿ ತಿನ್ನೋದ್ರಿಂದ ಇದ್ರ ಟೇಸ್ಟ್ ಇನ್ನ ಜಾಸ್ತಿ ಬರ್ತೈತ್ರಿ. ಸೂಪರ್ ಆಗಿ ಹತ್ತತ್ ನೋಡ್ರಿ. ಇದು ಇದು ಕೂಡ ಕೂಡ ರೆಡಿ ಐತ್ರಿ. ಇವಾಗ ಇದನ್ನ ಈಗ ಲಿಡ್ ಕ್ಲೋಸ್ ಮಾಡಿ ಇಟ್ಟೋದಾಗೈತ್ರಿ ಅದು. ಈಗ ನೆಕ್ಸ್ಟ್ ಇನ್ನೊಂದ್ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಉಳ್ಳಾಗಡ್ಡಿ ಹಾಕೊಂಡು ಎರಡ್ ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಫ್ರೈ ಆಗಾನ ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಜ್ಜಿ ಹಾಕೊಂಡಿನ್ರಿ ನಾ. ಇದು ಫ್ರೈ ಆಗಾನ ಇಲ್ಲಿ ಸಬ್ಬಸ್ಗಿ ಪಲ್ಯ ನಾ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ನೀರೊಳಗ ಹಾಕಿ ಇಟ್ಕೊಂಡಿನ್ರಿ, ಅದು ಕೂಡ ಹಾಕೋಬೇಕು ನೋಡ್ರಿ. ಇದನ್ನು ಎಣ್ಣೆ ಒಳಗ ಒಂದ್ ಎರಡ್ ನಿಮಿಷ ಫ್ರೈ ಹಾಕೋಬೇಕ್ರಿ. ಇದು ಫ್ರೈ ಆಗಾನ ಇಲ್ಲಿ ಹೆಸರು ಬೇಳೆ ಕುದಿಸ್ಕೊಂಡ್ ಇಟ್ಕೊಂಡಿನ್ರಿ, ಅದನ್ನು ಹಾಕೊಂಡಿನಿ ನೋಡ್ರಿ. ಹೆಸರು ಬೇಳೆ ಒಳಗ್ ಸಬ್ಬಸ್ಗಿ ಮಾಡೋದ್ರಿಂದ ಅದ್ರ ಟೇಸ್ಟ್ ಡಬಲ್ ಆಗತ್ರಿ ನೋಡ್ರಿ. ಎಷ್ಟ್ ಮಸ್ತ್ ಕಲರ್ ಕಾಣ್ಸತೈತ್ರಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ರಿ ಮರಿಲಾರ್ದೆ, ಸೂಪರ್ ಆಗಿ ಬರ್ತೈತ್ರಿ. ಅಷ್ಟೇ ಸಿಂಪಲ್ ಆಗಿನೂ ಐತ್ರಿ. ಈಗ ನೋಡ್ರಿ ಇದು ಕೂಡ ಪಲ್ಯ ರೆಡಿ ಐತ್ ನೋಡ್ರಿ. ಈಗ ನೋಡ್ರಿ, ನೋಡುದ್ರನೆ ತಿನ್ಬೇಕ ಅನ್ಸತೈತಲ್ರಿ, ಅಷ್ಟ್ ಮಸ್ತ್ ಆಗಿ ರೆಡಿ ಆಗ್ಯಾವ್ರಿ. ಎಲ್ಲಾ ವೆಜಿಟೇಬಲ್ ಅದಾವ್ರಿ. ಈಗ ಥಾಲಿ ಥಾಲಿ ರೆಡಿ ಮಾಡ್ಕೊಳಮಂತ್ರಿ. ನೋಡ್ರಿ ಇಲ್ಲಿ ನಾ ಸಬ್ಬಸ್ಗಿ ಪಲ್ಯನೂ ಹಾಕೊಂಡಿನ್ರಿ, ಹೀರಿಕಾಯಿ ಪಲ್ಯ, ಅನ್ನ, ಆಮೇಲೆ ಸ್ವಲ್ಪ ಮೊಸರು, ಆಮೇಲೆ ಪದರ್ ಚಪಾತಿ ಕೂಡ ಇಟ್ಕೊಳತೀನಿ ನೋಡ್ರಿ. ಇದೇ ಉತ್ತರ ಕರ್ನಾಟಕ ಸ್ಪೆಷಲ್ ಐತ್ರಿ. ಇದೆಲ್ಲ ಇದ್ದ ಬಳಕ ಒಂದ್ ಉಳ್ಳಾಗಡ್ಡಿ ಇದ್ರನೆ ಉತ್ತರ ಕರ್ನಾಟಕ ಊಟ ಕಂಪ್ಲೀಟ್.